ಶಿಶುನಾ ಶಿಶುನಾಳ ಶರೀಫರು ಹೇಳ್ತಾರೆ, ಮನುಷ್ಯನ ಜೀವನ ಈ ಹೊಲೆ ಹೊಲೆ ಅಂತಾರೆ. ಹೊಲೆ ಅಂದ್ರೆ ಈ ಗರ್ಭಕೋಶದೊಳಗೆ ಏನದ, ಮಾಂಸ ರಕ್ತ ಎಲ್ಲ ಜನ ವೀರ್ಯ ಇರ್ತದೆ. ಇದ್ರೊಳಗೆ ಮನುಷ್ಯ ಹುಟ್ಟಿವಿ. ಅದಕ್ಕೆ ಹೇಳ್ತಾರೆ ಅವರು, ಹುಟ್ಟಿದ್ದ ಹೊಲಿ ಮನಿ ಬಿಟ್ಟೊಂಟು ಕಾಯ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ, ಚಿಂತೆ ಕಾಂತಿಯ ಮನಿ ಸಂತಿ ಸೌದಿಯ ಮನಿ, ಅಂತೂ ಬಲ್ಲವರಿಗೆ ಆಡು ಮನಿ ಅಂತ ಹೇಳ್ತಾರೆ. ಎಷ್ಟು ನೋಡ್ರಿ, ಹುಟ್ಟಿದ್ದು ಹೊಲಿ ಮನಿ ಈ ಕೋಶದೊಳಗೆ, ಬಿಟ್ಟುಂಟು ಕಾಯ ಮನಿ. ಕಾಯ ಅನ್ನೋದು ಒಂಬತ್ತು ಬಾಗಿಲದೊಳಗೆ ಹೋಗ್ಕಂತ ಎಲ್ಲ ಜೀವ ಹೋಗೋ ಮುಂದೆ ಎಲ್ಲ ಒಂಬತ್ತು ಬಾಗಿಲಿಂದ ಹೋಗ್ಬಿಡ್ತದೆ ಹೊಡೆದು. ಬಿಟ್ಟುಂಟು ಕಾಯ ಮನಿ. ಈ ಕಾಯ ಬಿಟ್ಟು ಹೋಗ್ತಾವಂತೆ. ಎಷ್ಟಿದ್ದರೆ ಏನಿದು ಖಾಲಿ ಮನಿ. ಈ ಪ್ರಾಣ ಹೋದ ನಂತರ ಏನು ಉಳಿತದ ಶರೀರದೊಳಗೆ? ಏನು ಉಳಿತದ? ಜಡ ಶರೀರ ಪ್ರಾಣನ ಸಂಯೋಗದೊಳಗೆ ಕೂಡಿದ ಪಂಚಭೂತಾತ್ಮಕ ಪಿಂಡ ಇದು. ಆ ಪ್ರಾಣನ ಹೋದಂದರೆ ಏನಾಗ್ತದೆ? ಏನೂ ಇಲ್ಲ. ತೊಗೊಂಡೋಗಿ ಸುಟ್ಬಿಡ್ತಾರೆ, ಎಲ್ಲೋ ಹೋಗಿತಾರೆ, ಏನೋ ಮಾಡ್ತಾರೆ, ಮತ್ತು ಪಂಚಭೂತದೊಳಗೆ ವಿಲೀನ ಆಗ್ತದೆ. ಅದಕ್ಕೆ ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದರೆ ಏನಿದು ಖಾಲಿ ಮನಿ ಅಂತಂತಾರೆ. ಖಾಲಿ ಮನಿ ಇದು, ಏನೂ ಇಲ್ಲ ಇದ್ರಾಗ. ಪ್ರಾಣದಂತ ಇದಕ್ಕೊಂದು ಬೆಲೆ ಅದ. ಪ್ರಾಣ ಹೋತಂದ್ರೆ ಹೋದ ಬೆಲೆ. ಅದಕ್ಕೆ ಪ್ರಾಣ ಬಿಡೋದ್ರೊಳಗೆ ಅವ್ರೇನು ಹೇಳ್ತಾರೆ, ನೀನು ನೀನು ಯಾರು ತಿಳ್ಕೊಪ್ಪ, ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಪ್ಪ, ಇದು ಸ್ಥಿರ ಅಲ್ಲ. ಈ ಪಂಚಭೂತಾತ್ಮಕ ಪಿಂಡ ಬೀಳ್ತದೆ ಒಂದು ದಿವಸ. ಪ್ರಾಣ ಹೋದ ನಂತರ ನಶ್ವರ ನಶ್ವರ ದೇಹ ಇದು, ದೇಹ ನಶ್ವರದ, ಆತ್ಮ ಅಮರದ. ಆತ್ಮನ ತಿಳ್ಕೊ, ಆತ್ಮನ ತಿಳ್ಕೊಂಡು ನೀನು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡು ಪಡ್ಕೊಂಡು ಜ್ಞಾನ ಜ್ಞಾನವನ್ನು ಪಡ್ಕೊಂಡು ಮೋಕ್ಷಕ್ಕೆ ಲಭ್ಯ ಆಗು ಅಂತ ಹೇಳ್ತಾರೆ.